ಮೇಲ್ಮಣ್ಣು ತುಂಬ ಕೊಚ್ಚಿ ಹೋಗ್ತದೆ, ಹುಲ್ಲು ಜಾಸ್ತಿ ಬರ್ತದೆ. ಈ ಎರಡು ಉದ್ದೇಶಕ್ಕೆ ನಾನು ಹಾಕಿದ್ದು. ಹುಲ್ಲು ಜಾಸ್ತಿ ನಮ್ಮ ತೋಟದಲ್ಲಿ ಬರೋದ್ರಿಂದ ಮ್ಯಾನ್ಯುವಲ್ ಆಗಿ ಈ ಕಾಳುಮೆಣಸಿನ ಸುತ್ತಲೂ ಹುಲ್ಲು ತೆಗಿಬೇಕಾಗ್ತದೆ, ಕೈಯಲ್ಲಿ ಕಿತ್ತು ತೆಗಿಬೇಕು.
ಹೌದು ಹೌದು ಹೌದು,
ಇಲ್ಲಾಂದ್ರೆ ಮೆಷಿನ್ ಹಾಕುವಾಗ ಅವರು ಈ ಕಾಳುಮೆಣಸಿನ ಗಿಡ ತುಂಡು ಮಾಡಿಬಿಡ್ತಾರೆ, ಡ್ಯಾಮೇಜ್ ಮಾಡ್ತಾರೆ.
ಡ್ಯಾಮೇಜ್ ಆಗ್ತದೆ. ಹೌದು
ಇದು ಇದ್ದಲ್ಲಿ ಮಣ್ಣು ಅಡಿಯಲ್ಲಿ ಕೊಚ್ಚಿ ಹೋಗಲಿಲ್ಲ, ಇಲ್ಲಿವರೆಗೆ ಮಾತ್ರ.
ಹೌದು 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 ಹೌದು
ನೋಡಿ, ಕೆಳಗಿದ್ದು ಕೊಚ್ಚಿ ಹೋಗಿದೆ, ಕೊಚ್ಚಿ ಹೋಗಿದೆ.
ಹೌದು,
ನೋಡಿ, ಇದರಲ್ಲಿ ಈ Weed mat ಹಾಕಿದಾಗ ನೀರು ಇದರೊಳಗೆ ಮಳೆಗಾಲದ ನೀರು ಸಂಪೂರ್ಣ ಇಳಿತದೆ.
ಅದೇ
ಈ ತೂತಿನಲ್ಲಿ ವ್ಯತ್ಯಾಸ ಇರ್ತದೆ, 6 ಇಂಚಿನ ತೂತು, 8 ಇಂಚಿನ ತೂತು ಅಂತ ಹೇಳಿ ಬೇಕಾದಾಗೆ ಮಾಡಿಕೊಡ್ತಾರೆ.
ಸರಿ. ಓ ಸರಿ.
ನೋಡಿ, ಇಲ್ಲಿ ಲೇಸರ್ ಕಟ್ಟಿಂಗ್ ಆದ ಕಾರಣ ಇಲ್ಲಿ ಎಲ್ಲಿ ಆ ನೂಲುಗಳು ಏಳುವುದಿಲ್ಲ, ನೂಲು ಬಿಡುವುದಿಲ್ಲ.
ನೂಲು ಬಿಡುದಿಲ್ಲ, ಹೇಳುದಿಲ್ಲ.
ಈ Weed mat ಹಾಕಿದಾಗ ಇದರೊಳಗೆ ಒಂದು ಮೈಕ್ರೋ ಕ್ಲೈಮೇಟ್ ಕ್ರಿಯೇಟ್ ಆಗ್ತದೆ ಅಂತ ಹೇಳಿ ಸ್ವಲ್ಪ ಇದರ ಬಗ್ಗೆ ಅನುಭವ ಇರುವವರು ತಿಳಿದವರು ಹೇಳಿದರು. ಹಾಗಾಗಿ ನೋಡಿ, ಇಲ್ಲಿ ನೋಡಿ ಮೈಕ್ರೋ ಕ್ಲೈಮೇಟ್ ಕ್ರಿಯೇಟ್ ಆಗಿದೆ. ಅಂದ್ರೆ ಬಿಸಿ ಶುರುವಾಗಿದೆ. ಈಗ ಒಂದು ಎರಡು ತಿಂಗಳಿಂದ ವಿಪರೀತ ಮಳೆ ಇದ್ರೂ ಕೂಡ ಈ ಹೊಸ ಬೇರಿನ ಬೆಳವಣಿಗೆಗಳೇ ಆಗಿದೆ. ಬೇರಿನ ಬೆಳವಣಿಗೆ ಜಾಸ್ತಿ ಆದರೆ ನಾವು ಹಾಕಿದ ಗೊಬ್ಬರವನ್ನು ಇತ್ಯಾದಿ ಅದಕ್ಕೆ ಏನು ಬೇಕೋ ಅದನ್ನು ಮಳೆಗಾಲದಲ್ಲಿ ಸಿಗುವುದರ ಎಲ್ಲವನ್ನು ಅದು ಜಾಸ್ತಿ ಎಳ್ಕೊಳ್ತದೆ. ಬೇರು ಜಾಸ್ತಿ ಎಳ್ಕೊಂಡಷ್ಟು ಗಿಡ ದಷ್ಟಪುಷ್ಟವಾಗಿ ಬರಲೇಬೇಕು. ನಾವು ಈಗ ಪ್ರಸ್ತುತ 3,500 ಅಡಿಕೆ ಮರಕ್ಕೆ ಈಗ ಹಾಕಿದ್ದೇವೆ. ಇನ್ನೂ ಒಂದು 3,000 ಅಡಿಕೆ ಮರಕ್ಕೆ ಹಾಕಲಿಕ್ಕೆ ಬಾಕಿ ಉಂಟು. ಇದು ಅದನ್ನು ಈ ಮುಂದಿನ ಹಂತಗಳಲ್ಲಿ ಹಾಕಿ.
ನಮಸ್ತೆ, ನಾನಿವತ್ತು ಅಲಂಕಾರನ ಬಳಿಯ ಮುಳ್ಳಂಕೊಚ್ಚಿಯ ಅರವಿಂದ್ ಅವರ ಬಳಿ ಬಂದಿದ್ದೇನೆ. ಉತ್ತಮವಾದ ಕೃಷಿಕರು, ಅಡಿಕೆ ಮತ್ತು ಕಾಳುಮೆಣಸನ್ನು ತುಂಬಾ ಚೆನ್ನಾಗಿ ಬೆಳೀತಾ ಇದ್ದಾರೆ. ಅವರ ತೋಟಕ್ಕೆ ನಾನೀಗ ಬಂದಿದ್ದಾಗ ನಾನಿಲ್ಲಿ ಒಂದು ವಿಶೇಷವಾದ ವೀಡ್ ಮ್ಯಾಟಿನ ನೋಡಿದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಅವರ ಹತ್ರನೇ ಕೇಳಿ ತಿಳಿಯೋಣ. ಸರ್ ನಮಸ್ತೆ.
ನಮಸ್ತೆ. ಈ ವೀಡ್ ಮ್ಯಾಟ್ನಲ್ಲಿ 3 ಸೈಜ್ ಸಿಗ್ತದೆ. ಅದು ರೆಡಿಮೇಡ್ ಆಗಿ ಕಟ್ ಆಗಿ ಸಿಗ್ತದೆ. 1.2 ಮೀಟರ್, 1.5 ಮೀಟರ್ ಮತ್ತು 1 ಮೀಟರ್ ಎಲ್ಲವೂ ಸ್ಕ್ವೇರಲ್ಲಿ ಇರ್ತದೆ.
ಸರಿ
1 ಮೀಟರ್ ಬೈ 1 ಮೀಟರ್, 1.2, 1.2, 1.5, 1.5. ಇದು ಪ್ರಸ್ತುತ 1.2 ಇದ್ದಿದ್ದು, 1.2 ಮೀಟರ್. ಈ 1.2 ಮೀಟರ್ ಕಾಳು ಮೆಣಸಿರುವಾಗ ಸ್ವಲ್ಪ ಸಣ್ಣದಾಗ್ತದೆ ಅನ್ನುವ ಭಾವನೆ ಉಂಟು ನಮಗೆ.
ಸರಿ
1.5 ಇದ್ದಾದರೆ ಸ್ವಲ್ಪ ಸರಿಯಾದೀತು. ಆ ಕಡೆ ಸ್ವಲ್ಪ ನಾವು <coughs> 1.5 ಇದ್ದೇ ಮೊದಲು ಹಾಕಿದ್ದೆವು, ಮತ್ತು 1.2 ತರಿಸಿದೆವು. ಅದು ದೊಡ್ಡದಾದಿತ್ತು ಅಂತ ಆಗ ಅನಿಸಿತ್ತು. ಇದನ್ನು ಹಾಕಿದ ಮೇಲೆ ಗೊತ್ತಾಯಿತು ಅದೇ ಸರಿ, ಇದು ಸ್ವಲ್ಪ ಸಣ್ಣದಾಗ್ತದೆ, ಈ ಕಾಳು ಮೆಣಸು ದಪ್ಪಕ್ಕಿದ್ದಾಗ ಇದು ಸರಿ ಕವರಿಂಗ್ ಬರುವುದಿಲ್ಲ ಅಂತ.
ಸರಿ.
ಮತ್ತು ಇದು 100 GSMನ ಮೆಟೀರಿಯಲ್, ಇದು 100 GSM.
ಇದು 100 GSM weed Mat.
ಹೌದು, 100 GSM. ಮತ್ತು ಇದರಲ್ಲಿ ನೋಡಿ, ಈಗ ಇಲ್ಲಿ ಹಾಕಿದಲ್ಲಿ ಸರಿಯಾಗಿ ಗೊತ್ತಾಗ್ತದೆ, ಇದು ಇದ್ದಲ್ಲಿ ಮಣ್ಣು ಅಡಿಯಲ್ಲಿ ಕೊಚ್ಚಿ ಹೋಗಲಿಲ್ಲ, ಇಲ್ಲಿವರೆಗೆ ಮಾತ್ರ.
ಹೌದು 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 ಹೌದು
ನೋಡಿ, ಕೆಳಗಿದ್ದು ಕೊಚ್ಚಿ ಹೋಗಿದೆ, ಕೊಚ್ಚಿ ಹೋಗಿದೆ.
ಹೌದು.
ನೋಡಿ, ಇದರಲ್ಲಿ ಈ Weed mat ಹಾಕಿದಾಗ ನೀರು ಇದರೊಳಗೆ ಮಳೆಗಾಲದ ನೀರು ಸಂಪೂರ್ಣ ಇಳಿತದೆ.
ಅದೇ ಕೆಲವರಿಗೆ ಆ ಡೌಟ್ ಇರ್ತದೆ, ವೀಡ್ ಮ್ಯಾಟ್ ಅಂತ ಹೇಳಿದ್ರೆ ಆ ಜಾಗದಲ್ಲಿ ನೀರು ಇಂಗುದಿಲ್ಲ, ಎಲ್ಲ ಸೈಡಲ್ಲಿ ಮಾತ್ರ ಹೋಗ್ತದೆ, ಆ ಜಾಗಕ್ಕೆ ತುಂಬಾ ತೊಂದರೆ ಆಗ್ತದೆ ಅಂತ ಹೇಳಿಕೊಂಡು.
ಹೌದು, ಹಾ, ಇಲ್ಲ ಹಾಗೇನಿಲ್ಲ. ಈಗ ಸ್ಪ್ರಿಂಕ್ಲರ್ ಇರಿಗೇಷನ್ ಎಲ್ಲ ಇದ್ರೆ ಬೇಸಿಗೆ ಕಾಲದಲ್ಲಿ ಸ್ಪ್ರಿಂಕ್ಲರ್ನಲ್ಲಿ ಕೊಟ್ಟ ನೀರು ಇದರೊಳಗೆ ಇಳಿದು ಇದಕ್ಕೆ ಸಿಗ್ತದೆ ಅಂತ ಲೆಕ್ಕ. ಮತ್ತು ನಮ್ಮ ಭೂಮಿಯಲ್ಲಿ ಹೊಂದಿಕೊಂಡು ಉಂಟು. ತುಂಬಾ ತಂಪು ಇರುವಂತಹ ಪ್ರದೇಶಗಳಾದರೆ ಮೇಲೆ ಬಿದ್ದ ನೀರು ಸಾಕಾದಿತ್ತು. ಈಗ ತೀರಾ ನಮ್ಮದ್ರಲ್ಲಿ ತೆಂಕ ಕಟ್ಟು ಎಲ್ಲ ತುಂಬ ಬಿಸಿ ಇಲ್ಲ, ತುಂಬ ಬಿಸಿಲಿನ ಪ್ರದೇಶ ಇದು. ಆಗ ನಾವು ಇದನ್ನು ತೆಗಿಬೇಕಾಗಿ ಬರಲೂಬಹುದು. ಅದು ನಾವು ಗಮನಿಸಿಕೊಂಡು ಮಾಡಬೇಕು. ಆ ನೀರಿನ ಪ್ರಶ್ನೆ ನಾವು ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡಿದಾಗ ಸಾಕಾಗುದಿಲ್ಲ ಅಂತ ನಮ್ಮ ಮನಸ್ಸಿಗೆ ಭಾವನೆ ಬಂದರೆ, ಈ ಕಾಳುಮೆಣಸಿನ ಬಳ್ಳಿ ನೋಡುವಾಗ, ಅಡಿಕೆ ಮರ ನೋಡುವಾಗ ನೀರು ಕಮ್ಮಿ ಆದೀತು ಅಂತ ಅನಿಸಿದ್ರೆ ನಾವೆಲ್ಲವನ್ನು ಮ್ಯಾಟನ್ನು ತೆಗಿಬೇಕು, ತೆಗೆದು ಸೈಡಲ್ಲಿ ಇಡಬೇಕು. ಮಳೆಗಾಲ ಶುರುವಾಗುವಾಗ ಪುನಃ ಹಾಕಬೇಕು.
ಸರಿ
ಆದರೆ ಇದನ್ನು ನನಗೆ ಧಾರಾಳವಾಗಿ ಹಾಕ್ಬೋದು ಅಂತ ಹೇಳಿ ಸಜೆಸ್ಟ್ ಮಾಡಿದವರು ಪ್ರವೀಣ್ ಕೇಶವ್ ಅಂತ. ಅವರು ಹತ್ರ ನಾನು ಕನ್ಸಲ್ಟ್ ಮಾಡುವಾಗ ಕೇಳುವಾಗ ಅವ್ರು ಹೇಳಿದರು ಧಾರಾಳವಾಗಿ ಹಾಕ್ಬೋದು, ಮಳೆಗಾಲದಲ್ಲಿ ಬಹಳ ಒಳ್ಳೆಯದು ಹಾಕಿದರೆ ಅದೊಂದು ಬೆಚ್ಚಗೆ ಉಳಿತದೆ, ಬಿಸಿ ಉಳಿತದೆ. ಮತ್ತು ಸ್ವಲ್ಪ ಬಿಸಿಲು ಬಂದಾಗ ಆದರೂ ಕೂಡ ಈ ಕಪ್ಪು ಬಣ್ಣ ಬಿಸಿಯನ್ನು ಎಳ್ಕೊಳ್ಳುವಂಥ ಗುಣ ಇರೋದು. ಹಾಗಾಗಿ ಕಪ್ಪು ಬಣ್ಣ ಹಾಕಿದ್ರೆ ಸ್ವಲ್ಪ ಹೀಟ್ ಎಳ್ಕೊಳ್ತದೆ, ಒಂದು ಮೈಕ್ರೋ ಕ್ಲೈಮೇಟ್ ಅದರ ಒಳಗೆ ಕ್ರಿಯೇಟ್ ಆಗ್ತದೆ ಅಂತ ತಿಳಿಸಿದ್ದಾರೆ.
ಸರಿ ಸರಿ
ಆ ಮೈಕ್ರೋ ಕ್ಲೈಮೇಟ್ ಕ್ರಿಯೇಟ್ ಆದಾಗ ಇಡೀ ವಾತಾವರಣ ಥಂಡಿ ಹಿಡಿದಾಗ ಇದರೊಳಗೆ ಬಿಸಿ ಒಂದು ಉತ್ಪತ್ತಿ ಆದರೆ ಬೇರಿನ ಬೆಳವಣಿಗೆ ಜಾಸ್ತಿ ಆಗ್ತದೆ.
ಸರಿ,
ಬೇರಿನ ಬೆಳವಣಿಗೆ ಜಾಸ್ತಿ ಆದರೆ ನಾವು ಹಾಕಿದ ಗೊಬ್ಬರವನ್ನು ಇತ್ಯಾದಿ ಅದಕ್ಕೆ ಏನು ಬೇಕೋ ಅದನ್ನು ಮಳೆಗಾಲದಲ್ಲಿ ಸಿಗುವುದಲ್ಲ ಎಲ್ಲವನ್ನು ಅದು ಜಾಸ್ತಿ ಎಳ್ಕೊಳ್ತದೆ. ಬೇರು ಜಾಸ್ತಿ ಎಳ್ಕೊಂಡಷ್ಟು ಗಿಡ ದಷ್ಟಪುಷ್ಟವಾಗಿ ಬರಲೇಬೇಕು, ಅದು ನ್ಯಾಚುರಲ್ ಪ್ರೋಸೆಸ್.
ಹೌದು, ಖಂಡಿತ ಹೌದು.
ಹಾಗಾಗಿ ಈಗ ಇದರಲ್ಲಿ ಹಾಕಿದ್ರಲ್ಲಿ ಸ್ವಲ್ಪ ಈಗ ಒಂದು ತಿಂಗಳಾಯಿತು ನಾವು ಹಾಕಿ, ಇದರಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಹೊಸ ಬೇರು ಬಂದದ್ದು ಕಾಣ್ತದೆ ನೋಡಿ, ನೋಡಿ ಕಾಣ್ತದೆ ನೋಡಿ, ಇದೆಲ್ಲ ನೋಡಿ ನೋಡಿ ಇದು ಹೊಸ ಬೇರು.
ಹೌದು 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 ಹೌದು, ಬಿಳಿ ಬಿಳಿಯಾಗಿ ಕಾಣ್ತಾ ಇದೆ.
ಈ ತಂತು ಬೇರುಗಳೆಲ್ಲವೂ ಇದರ ಹಾಕಿದ ಗೊಬ್ಬರ ಎಳೆಯುವಂಥದ್ದು.
ಸರಿ,
ಹಾಗಾಗಿ ಇದನ್ನು ನಾನು ಮೂಲತಃ ನೋಡಿದ್ದು ಬಹುಶಃ ನೀವು ಒಂದು ವರ್ಷ ಮೊದಲು ಮಾಡಿದಂಥ ಕತ್ತರಿಬೈಲು ವೆಂಕಟೇಶ್ವರ ಭಟ್ರಲ್ಲಿ ನೀವು ಹೋಗಿ ವಿಡಿಯೋ ಮಾಡಿದ್ರಿ, ಅದನ್ನು ಆವತ್ತು ನೋಡಿದ್ದೆ, ಮರ್ತು ಬಿಟ್ಟಿದ್ದೆ.
ವೆಂಕಟೇಶ್ವರ ಶರ್ಮ. ಹೌದು ಹೌದು
ಸಡನ್ ಆಗಿ ಒಂದು ದಿವಸ ಇತ್ತೀಚೆಗೆ ನೆನಪಾಯಿತು, ಪುನಃ ಒಮ್ಮೆ ಆ ವಿಡಿಯೋನು ನಿಮ್ಮ ಮಾಡಿದ ವಿಡಿಯೋನು ನೋಡಿ ಆಗುವಾಗ ಇದು ನಾನು ಮಾಡಬೇಕು ಅಂತ ಅನಿಸಿತು. ಹಾಗೆ ವೆಂಕಟೇಶ್ವರ ಭಟ್ರಲ್ಲಿ ಒಮ್ಮೆ ಮಾತಾಡಿದೆ, ಅವರು ಹೇಳಿದ್ರು ಭಾಳ ಒಳ್ಳೇದಾಗ್ತದೆ, ನನಗಂತೂ ಒಳ್ಳೆ ಪ್ರಯೋಜನ ಸಿಕ್ಕಿದೆ ಅಂತ ಹೇಳಿದರು. ಹಾಗೆ ನಾನು ಒಮ್ಮೆ ಹಾಕಿ ನೋಡುವ, ಮೇಲ್ಮಣ್ಣು ತುಂಬ ಕೊಚ್ಚಿ ಹೋಗ್ತದೆ, ಹುಲ್ಲು ಜಾಸ್ತಿ ಬರ್ತದೆ, ಈ ಎರಡು ಉದ್ದೇಶಕ್ಕೆ ನಾನು ಹಾಕಿದ್ದು. ಹುಲ್ಲು ಜಾಸ್ತಿ ನಮ್ಮ ತೋಟದಲ್ಲಿ ಬರೋದ್ರಿಂದ ಮ್ಯಾನ್ವಲ್ ಆಗಿ ಈ ಕಾಳುಮೆಣಸಿನ ಸುತ್ತಲೂ ಹುಲ್ಲು ತೆಗಿಬೇಕಾಗ್ತದೆ, ಕೈಯಲ್ಲಿ ಕಿತ್ತು ತೆಗಿಬೇಕು.
ಹೌದು ಹೌದು ಹೌದು,
ಇಲ್ಲಾಂದ್ರೆ ಮೆಷಿನ್ ಹಾಕುವಾಗ ಅವರು ಈ ಕಾಳುಮೆಣಸಿನ ಗಿಡ ತುಂಡು ಮಾಡಿಬಿಡ್ತಾರೆ, ಡ್ಯಾಮೇಜ್ ಮಾಡ್ತಾರೆ.
ಡ್ಯಾಮೇಜ್ ಆಗ್ತದೆ. ಹೌದು,
ಅದಕ್ಕೋಸ್ಕರ ಇದನ್ನು ಹಾಕಿದ್ದು. ಹಾಕಿದ ಮೇಲೆ ಇದರದ್ದು ಮೈನಸ್ ಏನು ಅಂತ ಹೇಳಿದರೆ, ಇದು ಗಾಳಿಗೆ ಹಾರಾಡ್ತದೆ.
ಸರಿ ಸರಿ.
ಗಾಳಿಗೆ ಹಾರೋದಕ್ಕೆ ನಾವು ಈ ರೀತಿ ಇಲ್ಲಿ <coughs> ಸೋಗೆ ಮುಚ್ಚಿದ್ದೇವೆ, ಅಥವಾ ಕಲ್ಲು ಇಡಬೇಕು.
ಅಥವಾ ಕಲ್ಲೇನಾದ್ರೂ ಇಡ್ಬೇಕಾಗ್ತದೆ.
ಕಲ್ಲು ಇಟ್ಟರೆ ನಾವು ಹೊರಗಿನಿಂದ ತೋಟಕ್ಕೆ ಕಲ್ಲು ತಂದ್ರೆ ತೋಟದಲ್ಲಿ ಕಲ್ಲು ತುಂಬಬಹುದು, ಅದು ಒಂದಷ್ಟು ಒಳ್ಳೆಯದಲ್ಲ. ಹಾಗಾಗಿ ಈ ಸೋಗೆಯನ್ನು ನಾವು ಇಲ್ಲಿ ತೋರಿಸಿದ ಹಾಗೆ ಮತ್ತೆ ಇತರ ಮರಗಳಲ್ಲೆಲ್ಲ ಹಾಕಿದ್ದೇವೆ, ಹಾಗೆ ನೋಡ್ಬೋದು, ಹಾಕ್ತಾ ಬರ್ತಾ ಇದ್ದೇವೆ, ಇನ್ನೂ ಹಾಕ್ಲಿಕ್ಕೆ ಆಗಲಿಲ್ಲ ಪೂರ್ತಿ.
ಹೌದು ಹೌದು,
ನಾಲ್ಕು ತುಂಡು ಮಾಡಿ ಹೀಗೆ ಸೋಗೆಯನ್ನು ಇಟ್ಟು ಬಿಟ್ಟರೆ ಅಲ್ಲಾಡುವುದಿಲ್ಲ ಅದು.
ಸರಿ
ಯಾಕಂದ್ರೆ ಅದು ನಾವು ಅದನ್ನು ಮ್ಯಾಟನ್ನು ಬೇಸಿಗೆಯಲ್ಲಿ ಎತ್ತಿ ಮೇಲೆ ಕೊಂಡು ಹೋಗಿ ಈ ಸೋಗೆಯನ್ನು ಇಲ್ಲೇ ಬಿಟ್ಟರೆ ಗೊಬ್ಬರ ಆಗಿ ಹೋಗ್ತದೆ, ಪ್ರಕೃತಿಯಲ್ಲಿ ಪ್ರಕೃತಿಗೆ ಲೀನ ಆಗ್ತದೆ ಅದು.
ಸರಿ ಸರಿ. ಕೆಲವರ ಅನುಭವ ಅಲ್ಲ, ಅನಿಸಿಕೆ ಏನಿತ್ತು ಅಂತ ಹೇಳಿದ್ರೆ, ಈ ರೀತಿಯ Weed mat ಹಾಕೋದ್ರಿಂದಾಗಿ ಸೂರ್ಯನ ಬೆಳಕು ಸರಿಯಾಗಿ ಸಿಗುವುದಿಲ್ಲ ಅಂತ ಹೇಳಿಕೊಂಡು ಹೇಳಿದ್ರೆ, ಸೂರ್ಯನ ಬೆಳಕು ನಮ್ಮ ಕೃಷಿಗೆ ಕೂಡ ತುಂಬಾ ಅಗತ್ಯವಾಗಿದೆ.
ಹೌದು ಹೌದು ಹೌದು.
ಈಗ ನೀವು ಹೇಳಿದ ವಿಷಯ ನೋಡಿದ್ರೆ ಅದು ಈಗ ಆ ಡೌಟೇ ಇಲ್ಲ.
ಇಲ್ಲ, ಸೂರ್ಯನ ಬೆಳಕು ಸಿಗಬೇಕಾದ್ದು ಸಸ್ಯದಲ್ಲಿರೋ ಹಸಿರು ಭಾಗಕ್ಕೆ ಮಾತ್ರ.
ಸರಿ ಸರಿ, ಕ್ರಿಯೆ ಆಗ್ಲಿಕ್ಕೆ.
ಅಂದ್ರೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಆಗ್ಲಿಕ್ಕೆ, ಫೋಟೋಸಿಂಥೆಸಿಸ್ ಆಗ್ಲಿಕ್ಕೆ ಹಸಿರು ಭಾಗಕ್ಕೆ ಸಿಗಬೇಕು. ಬೇರಿನ ಭಾಗಕ್ಕೆ ಸೂರ್ಯನ ಬೆಳಕಿನ ಅವಶ್ಯಕತೆ ಇಲ್ಲ, ಆದ್ರೆ ಬಿಸಿ ಅವಶ್ಯಕತೆ ಉಂಟು.
ಸರಿ
ಅಲ್ಲಿಗೆ ಅವಶ್ಯಕತೆ ಬೇರೆ, ಇಲ್ಲಿಗೆ ಅವಶ್ಯಕತೆ ಬೇರೆ ಇರುವಂಥದ್ದು. ಬೆಳಕು ಇಲ್ಲಿಗೆ ಧಾರಾಳ ಸಿಗ್ತದೆ, ಬಿಸಿಯಲ್ಲಿ ಸಾಕಷ್ಟು ಸಿಗ್ತದೆ.
ಸರಿ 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 ಸರಿ.
ಹಾಗಾಗಿ ಅದು ಪೂರಕವಾಗಿ ಇರಬಹುದು. ಮಳೆಗಾಲದಲ್ಲಂತೂ ಏನೂ ತೊಂದರೆ ಇಲ್ಲ. ಮತ್ತೆ ಇದಕ್ಕೆ ನಾವು ಕಾಸ್ಟ್ ವೈಸ್ ನೋಡೋದಾದ್ರೆ, ನಾನು ತರಿಸುವಾಗ 1 ಪಾಯಿಂಟ್ ಸ್ಕ್ವೇರ್ ಇದ್ದಕ್ಕೆ ಸಾಧಾರಣ 1 ಮೀಟರ್ ಸ್ಕ್ವೇರ್ ಇದ್ದಕ್ಕೆ ಸಾಧಾರಣ 35 ರೂಪಾಯಿ, 1.2 ಸ್ಕ್ವೇರ್ ಇದ್ದಕ್ಕೆ ಸಾಧಾರಣ 48 ರೂಪಾಯಿ, 1.5 ಸ್ಕ್ವೇರ್ ಇದ್ದಕ್ಕೆ 65 ರೂಪಾಯಿ 68 ರೂಪಾಯಿ ಆ ಆಸುಪಾಸಿನಲ್ಲಿ ಆ ರೇಟ್ ಇತ್ತಾಗ.
ಸರಿ ಸರಿ.
ಮತ್ತು ಕಂಪನಿಯಿಂದ ಬೇಕಾದಾಗೆ ನಮಗೆ ಲೇಸರ್ ಕಟ್ಟಿಂಗ್ ಆಗಿ ಬರ್ತದೆ, ಕಟ್ಟಾಗಿ ಬರ್ತದೆ.
ಓ, ಕಟ್ಟ ಹಾಗೆ ಬರ್ತದೆ. ನಾವು ಪುನಃ ಯಾವುದೇ ಕೆಲಸ ಇಲ್ಲ ನಮಗೆ, ಸೀದಾ ತಂದು ಇಡುದೆ.
ಇಲ್ಲ ಇಲ್ಲ ಇಲ್ಲ, ಒಮ್ಮೆ ಒಮ್ಮೆ ತೆಗೆಯುವ ನೋಡಿ, ನೀವು ಇದು ಆರಾಮ ತೆಗಿಲಿಕ್ಕೆ ಬರ್ತದೆ ನೋಡಿ. ಇಷ್ಟೇ ಇಷ್ಟೇ ತೆಗಿಲಿಕ್ಕಿರೋದು ಇಷ್ಟೇ ನೋಡಿ, ಈ ರೀತಿ ಬರ್ತದೆ ಇದು.
ಹ್ಞೂ, ಸರಿ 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 ಸರಿ. ಸರಿ
ಈ ರೀತಿ ತೂತಾಗಿ ಬರ್ತದೆ. ಈ ತೂತಿನಲ್ಲಿಯೂ ವ್ಯತ್ಯಾಸ ಇರ್ತದೆ, 6 ಇಂಚಿನ ತೂತು, 8 ಇಂಚಿನ ತೂತು ಅಂತ ಹೇಳಿ ಬೇಕಾದಾಗೆ ಮಾಡಿಕೊಡ್ತಾರೆ ನೋಡಿ.
ಸರಿ. ಓ ಸರಿ.
ಇಲ್ಲಿ ಲೇಸರ್ ಕಟ್ಟಿಂಗ್ ಆದ ಕಾರಣ ಇಲ್ಲಿ ಎಲ್ಲಿಯೂ ಆ ನೂಲುಗಳು ಏಳುವುದಿಲ್ಲ, ನೂಲು ಬಿಡುವುದಿಲ್ಲ.
ನೂಲು ಬಿಡುದಿಲ್ಲ, ಹೇಳುದಿಲ್ಲ.
ನಾವು ಅಡ್ಡಾಡುವಾಗ ನಮ್ಮ ಕಾಲಿಗೆ ತಾಗೋದು ಇತ್ಯಾದಿಗಳು ಆಗುವುದಿಲ್ಲ.
ಸರಿ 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 ಸರಿ.
ಹಾಗಾಗಿ ಇದೇ ಉತ್ತಮ. 100 GSM ಇದು ಸಾಕು, 126 ತೀರ ದಪ್ಪ ಅಂತ ಅನಿಸ್ತದೆ, ಮತ್ತು ಮೆಟೀರಿಯಲ್ ಕಾಸ್ಟ್ ಕೂಡ ಜಾಸ್ತಿ ಆಗ್ತದೆ ಆಗ.
ಶರ್ಮರು 90 GSM ಹಾಕಿದ ಅಂತ ನೆನಪು.
ಹೌದು, ಅವರು 90 GSM ಹಾಕಿದ್ದೇನೆ ಅಂತ ಹೇಳಿ ಸಾಕಾಗ್ತದೆ ಅಂತೇಳಿ ನಾನು 100ರದ್ದನ್ನು ಹಾಕಿದ್ದೇನೆ.
ಸರಿ ಸರಿ. ಮತ್ತೆ ಕೆಲವರು ಕೃಷಿಕರು ಕೆಲವು ವರ್ಷದಿಂದಲೇ ಇದರ ಉಪಯೋಗ ಮಾಡ್ತಾ ಇದ್ದಾರೆ, ಹಾಗಾಗಿ ಖಂಡಿತವಾಗಿ ತೊಂದರೆ ಇಲ್ಲ.
ಹೌದು, ಮಾಡ್ತಾ ಇದ್ದಾರೆ. ಹೌದು, ನಮ್ಮ ಅಚ್ಚುಮೆಚ್ಚಿನ ಕೃಷಿಕ ಸುರೇಶ್ ಬಲ್ನಾಡು ಅವರಲ್ಲಿ ತುಂಬ ಕಾಳುಮೆಣಸಿನ ಗಿಡಕ್ಕೆ ಹಾಕಿದ್ದಾರೆ.
ಹೌದು ಹೌದು ಹೌದು.
ಅವರು ಬೇಸಿಗೆಯಲ್ಲಿ ತೆಗೆಯುವುದಿಲ್ಲ, ತೆಗೆಯದೆ ಅವ್ರು ಮೇಂಟೈನ್ ಮಾಡಿದ್ದಾರೆ, ಅವರಿಗೇನು ತೊಂದರೆ ಆಗಲಿಲ್ಲ.
ಸರಿ ಸರಿ.
ಹಾಗೆ ನಮ್ಮಲ್ಲಿ ಏನು ನೋಡಿಕೊಳ್ಳುವ.
ಅವರಲ್ಲಿ ಹನಿ ನೀರಾವರಿ ವ್ಯವಸ್ಥೆ ಇರುವ ಕಾರಣ ಆಗಿರ್ಬೋದು.
ಹೌದು, ಹನಿ ನೀರು ವ್ಯವಸ್ಥೆ ಇರುವಂಥದ್ದು, ಅಲ್ಲಿ ಏನು ತೊಂದರೆ ಆಗಲಿಲ್ಲ, ನಮ್ಮಲ್ಲಿ ಬಹುಶಃ ತೊಂದರೆ ಆಗ್ಲಿಕ್ಕಿಲ್ಲ ಅನ್ನುವ ಭಾವನೆ. ಆದರೆ ತೆಗೆದ್ರೆ ಆಯಿತು ಅಷ್ಟೇ, ತೆಗೆದು ಇಟ್ಟರೆ ಆಯಿತು, ಪುನಃ ಉಪಯೋಗ ಮಾಡಲಿಕ್ಕೂ ಬರ್ತದೆ ಅದು.
ಹೌದು. ಮತ್ತೆ ನಾನು ಕಂಡಂತೆ ಮತ್ತೊಂದು ಇದರ ಅಡ್ವಾಂಟೇಜ್ ಅಂತ ಹೇಳಿದ್ರೆ, ನಮಗೆ ಒಂದೊಮ್ಮೆ ಕಾಳು ಮೆಣಸಿನ ಸರಿಯಾದ ಸಮಯಕ್ಕೆ ಕೊಯ್ಲು ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಆದ್ರೆ ಇದು ಬಿದ್ದು ಹಣ್ಣಾಗಿ ಬೀಳ್ತದೆ, ಅದನ್ನು ಹೆಕ್ಕಬಹುದಲ್ವಾ?
ಬೀಜ ಹೌದು ಹಣ್ಣಾಗಿ ಬೀಳ್ತದೆ, ಆದರೆ ಹೆಕ್ಲಿಕ್ಕೆ ಪೂರ್ತಿ ಸಿಗ್ಲಿಕ್ಕಿಲ್ಲ. ಇದರ ಮೇಲೆ ಬಿದ್ದದಷ್ಟು ಸಿಗಬಹುದು, ಬಾಕಿ ಉಳಿದದ್ದು ಸೈಡಿಗೆ ಹೋಗಿ ನಿಲ್ಬಹುದು.
ಬಿದ್ದದ್ದು ಸಿಗ್ಬೋದು.
ನಾವು ತೀರಾ ದೊಡ್ಡದಾಗಿ ಹಾಕಿದ್ರೆ ಅದು ಸಿಗ್ಬೋದು, ಸಣ್ಣ ಮಟ್ಟಿದ್ದಿದ್ರೆ ಅದು ಸಿಗ್ಲಿಕ್ಕಿಲ್ಲ.
ಅದೇ 1.5 ಮೀಟರ್ ಇದೆಲ್ಲ ಹಾಕಿದ್ರೆ ಸಿಗ್ಬೋದು.
1.5 ಆದರೆ ಒಂದು ಸ್ವಲ್ಪ ಹೆಚ್ಚು ಸಿಗ್ಬೋದು. ಅದರದ್ದೇ ಅದನ್ನು ನೋಡಿಕೊಂಡು ಗಮನಿಸಿಕೊಂಡು ಅನುಭವ ಆಗಬೇಕಷ್ಟೇ.
ಸರಿ ಸರಿ.
ಆ ಒಂದು ಸಾಧ್ಯತೆ ಉಂಟು, ಒಂದು ಅನುಕೂಲ ಆಗುವ ಸಾಧ್ಯತೆ ಉಂಟು. ಇದರ ಒಳಗೆ ಗೊಬ್ಬರ ಉಂಟು, ಇದರಲ್ಲಿ ಎಳೆಹುಳುಗಳ ಬೆಳವಣಿಗೆ ಧಾರಾಳವಾಗಿ ಆಗ್ತದೆ ನೋಡಿ, ಗೊಬ್ಬರ ಅಡಿಯಲ್ಲಿ ಕಾಣ್ತದೆ. ಇದರಲ್ಲಿ ಎರೆಹುಳ ಅದು ಇದೆಲ್ಲ ಇರ್ತದೆ, ಏನು ತೊಂದರೆ ಆಗುವುದಿಲ್ಲ ಅದಕ್ಕೆ. ಉತ್ತಮ ಬೆಳವಣಿಗೆಗೆ ಇದು ಸ್ವಲ್ಪ ಸಹಕಾರಿ.
ಈಗ ಕೆಲವು ಜನರಿಗೆ ಡೌಟ್ ಇರ್ತದೆ, ಇದರಲ್ಲಿ ನೀರು ಸರಿಯಾಗಿ ಇಂಗುದಿಲ್ಲ, ಮಳೆ ನೀರಾಗಿರ್ಬೋದು ಅಥವಾ ನೀರಾವರಿ ಮಾಡುವ ನೀರಾಗಿರ್ಬೋದು. ನಾವು ನೀರು ಹಾಕಿಯೇ ನೋಡುವಲ್ಲ,
ಹೌದು, ತಗ್ಗಿಸು ತಗ್ಗಿಸು ನೋಡಿ, ಕೆಳಗೆ ನೀರಲ್ಲಿ ಇಳಿತಾ ಉಂಟು ನೋಡಿ, ಕಾಣ್ತಾ ಇದೆ, ಧಾರಾಳವಾಗಿ ಇಳಿತದೆ.
ಧಾರಾಳವಾಗಿ ಇಳಿತದೆ.
ಇದೀಗ ನಾವು ಜಾಲಿ ಹಾಗೆ ಎತ್ತಿ ಹಿಡಿದಾಗ ಆರ್ಟಿಫಿಷಿಯಲ್ ಸ್ವಲ್ಪ ಹೆಚ್ಚು ಇಳಿದಾಗೆ ಕಂಡಿತು.
ಹೌದು ಹೌದು,
ಆದರೆ ಗಿಡಕ್ಕೆಷ್ಟು ಬೇಕೋ ಅಷ್ಟು ನೀರಂತೂ ಮಳೆ ಬರುವಾಗಲೂ ಅಥವಾ ನೀರಾವರಿ ಮಾಡುವಾಗಲೂ ಇಂಗ್ತದೆ ಅಂತ ಹೇಳುದು ಇದರಲ್ಲೊಂದು ಅಂದಾಜು ಸಿಗ್ತದೆ ನಮಗೆ.
ಖಂಡಿತವಾಗಿ ಹೌದು. ಇದೀಗ ನಾನು ಬಕೆಟಲ್ಲಿ ತುಂಬಾ ಹೆಚ್ಚು ನೀರು ಹಾಕ್ತಾ ಇದ್ದೇನೆ, ಮಳೆಗೆ ಇಷ್ಟು ಪ್ರಮಾಣದ ಒಂದೇ ಜಾಗಕ್ಕೆ ಬೀಳುದಿಲ್ಲ.
ಹೌದು, ಹಾಗೆಂತೇಳಿ ಕೆಳಗೆ ಹಿಡಿದು ಹಾಕಿದಾಗಲೂ ಕೂಡ ನೀರು ಹೋಗ್ತದೆ, ಒಂದಷ್ಟು ನೀರು ಹೋಗಿಯೇ ಹೋಗ್ತದೆ, ಅದಕ್ಕೆ ಗಿಡಕ್ಕೆ ಬೇಕಾದಷ್ಟು ಹೋಗ್ತದೆ.
ಹೌದು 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 ಹೌದು
ಹಾಗೆಂತೇಳಿ ಸ್ವಲ್ಪ ಪ್ರಮಾಣದಲ್ಲಿ ಹೋದರೂ ಸಾಕಾಗ್ತದೆ, ಯಾಕಂದ್ರೆ ನೀರು ಆವಿಯೂ ಆಗುದಿಲ್ಲಲ್ಲ, ಹೋದ ನೀರು ಆವಿಯಾಗುವುದು ಪ್ರಮಾಣ ಕಮ್ಮಿಯೇ ಇರ್ತದೆ.
ಹೌದು ಹೌದು ಹೌದು
ಹಾಗೆ ಆ ನೀರಿನ ಅಂಶ ಅಲ್ಲಿ ಉಳಿತದೆ, ಅದರಲ್ಲಿ ಪೂರ್ತಿ ಆವಿಯಾಗಿ ಹೋಗುದಿಲ್ಲ.
ಹೌದು.
ಇದೊಂದು ಮೇಲಿನಿಂದ ಕವರ್ ಇದ್ದ ಕಾರಣ ಅಷ್ಟು ಪಕ್ಕನೆ ಆವಿಯಾಗಿ ಹೋಗುದಿಲ್ಲ.
ಬಾಕಿ ಹೋಗ್ತದೆ.
ಸಾಧಾರಣವಾಗಿ ಎಷ್ಟು ಗಿಡಗಳಿಗೆ ನೀವು ಹಾಕಿದಿರಿ?
ನಾವು ಈಗ ಪ್ರಸ್ತುತ 3,500 ಅಡಿಕೆ ಮರಕ್ಕೆ ಈಗ ಹಾಕಿದ್ದೇವೆ. ಇನ್ನೂ ಒಂದು 3,000 ಅಡಿಕೆ ಮರಕ್ಕೆ ಹಾಕಲಿಕ್ಕೆ ಬಾಕಿ ಉಂಟು. ಇದು ಅದನ್ನು ಈ ಮುಂದಿನ ಹಂತಗಳಲ್ಲಿ ಹಾಕಿ ಮುಚ್ಚುತ್ತೇವೆ. ಪೂರ್ತಿ ಎಲ್ಲ ಗಿಡಕ್ಕೂ ಕವರ್ ಮಾಡಬೇಕನ್ನು ಹೇಳುವಂಥ ಒಂದು ನಮ್ಮ ಪ್ಲ್ಯಾನ್ ಉಂಟು ಆ ರೀತಿ. ಇಲ್ಲ ಅದರಲ್ಲಿ
ಅದೀಗ ನೆಲಕ್ಕೆ ತಾಗಿಕೊಂಡಿರುವ ಕಾರಣ ನಿಧಾನವಾಗಿ ಹೋಗ್ತಾ ಇರೋದು.
ನಿಧಾನವಾಗಿ ಇಳೀತದೆ. ಮತ್ತು ನೆಲವೂ ಕೂಡ ಸಾಕಷ್ಟು ನೀರು ಕುಡಿದು ಸುಸ್ತಾಗಿದೆ ಅದಕ್ಕೆ.
ಹೌದು, ಮಳೆಗಾಲ ಆದ ಕಾರಣ.
ಈಗ ಬೇಸಿಗೆಯಲ್ಲಿ ಆದರೆ ಇನ್ನೂ ಬೇಗ ಇಳಿದಿತ್ತು. ಆಯ್ತು ನೋಡಿ, ಖಾಲಿ ಆಯ್ತಲ್ಲ ನೋಡಿ, ಕಾಣ್ತದೆ. ಈ ಪ್ರಮಾಣದಲ್ಲಿ ನೀರು ಇಳಿತಾ ಇರ್ತದೆ ಅದಕ್ಕೆ. ಈಗ ಮಳೆ ಬಿಟ್ಟಿದೆ ನೋಡಿ, ಎಲ್ಲಿಯೂ ಯಾವುದರಲ್ಲಿಯೂ ನೀರು ನಿಂತುಕೊಂಡಿಲ್ಲ. ಯಾವುದೇ ವೀಡ್ ಮ್ಯಾಟ್ನಲ್ಲಿ ಕೂಡ ನೀರು ಶೇಖರಣೆಯಾಗಿ ಇಲ್ಲ ಇದರಲ್ಲಿ. ಅಥವಾ ಸ್ವಲ್ಪ ಸ್ವಲ್ಪ ಸಣ್ಣ ಗುಂಡಿಗಳಿದ್ದಲ್ಲಿಯೂ ಈ ರೀತಿಯೂ ನೀರು ನಿಂತದ್ದಿಲ್ಲ. ಇದೀಗ ನಾವು ನೀರು ಹಾಕಿದ ಕಾರಣ ಕಾಣ್ತದೆ ಹೊರತು ಎಲ್ಲಿಯೂ ಯಾವುದು ಒಂದೇ ಒಂದು ಗಿಡದಲ್ಲಿಯೂ ನೀರು ಕಾಣುವುದಿಲ್ಲ. ನೀರು ಸಾಕಷ್ಟು ಇಳಿದು ಹೋಗ್ತದೆ, ಅದಕ್ಕೆ ಏನು ತೊಂದರೆ ಇಲ್ಲ.
ಅಡಿಕೆ ತೋಟ ಮತ್ತೆ ಕಾಳುಮೆಣಸಿನ ಬೆಳೆಗಳಿಗೆ ಮುಚ್ಚಿಗೆಯಾಗಿ ವೀಡ್ ಮ್ಯಾಟಿನ ಬಳಕೆ ಮತ್ತೆ ಅದರ ನಿರ್ವಹಣೆ ಬಗ್ಗೆ ತುಂಬಾ ಉತ್ತಮವಾದ ಮಾಹಿತಿಗಳನ್ನು ನೀಡಿದ್ದೀರಿ ಸರ್, ಧನ್ಯವಾದಗಳು.
ಧನ್ಯವಾದಗಳು.
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.